ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇತ್ತೀಚೆಗೆ naxal ನಾಯಕನಾಗಿ ಗುರುತಿಸಿಕೊಂಡಿದ್ದಂಥ vikram gowda ಎನ್ಕೌಂಟರ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ, ವ್ಯಾಖ್ಯಾನ, ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ಇದರ ನಡುವೆ ಒಂದು ವಿಚಾರವನ್ನ ನಿಮ್ಮ ಮುಂದೆ ನಾನಿಲ್ಲಿ ಪ್ರಸ್ತುತಪಡಿಸಬೇಕು. ಈ ಹಿಂದೆ ಅದೇ ರೀತಿಯಾಗಿ ಪರಿಸರ ಹೋರಾಟ, ಚಳುವಳಿ ಇಂಥದ್ರಲ್ಲಿ ಗುರುತಿಸಿಕೊಂಡು ಅದಾದ ಬಳಿಕ ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಈ ಸಂದರ್ಭದಲ್ಲಿ ಶರಣಾಗಿ ಮುಖ್ಯವಾಹಿನಿಗೆ ಬಂದು ಅಥವಾ ಮುಖ್ಯವಾಹಿನಿಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿರುವಂತ ನೀಲ್ಗುಳಿ ಪದ್ಮನಾಭ ಅವರ ಮನೆ ಮುಂಭಾಗದಲ್ಲಿ ನಾನಿದ್ದೇನೆ. ನಾನಿಲ್ಲಿ ತೋರಿಸೋದಿಕ್ಕೆ ಹೊರಟಿರುವಂತ ಸಂಗತಿ ಏನಪ್ಪಾ ಅಂದ್ರೆ, ಈ ಹಿಂದೆ ಸರ್ಕಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಘೋಷಣೆ ಮಾಡಿತ್ತು, ಈ ರೀತಿಯಾಗಿ ಮುಖ್ಯವಾಹಿನಿಗೆ ಬಂದ್ರೆ ಹೋರಾಟಗಾರರು ಅಥವಾ ಚಳುವಳಿಯಲ್ಲಿ ಗುರುತಿಸಿಕೊಂಡಂತವ್ರು ಅವ್ರಿಗೆ ವಿಶೇಷವಾದಂತಹ ಸವಲತ್ತು, ಸೌಕರ್ಯ, ಹಣಕಾಸಿನ ವ್ಯವಸ್ಥೆ ಇಂಥದೆಲ್ಲವನ್ನು ಕೂಡ ಮಾಡಿಕೊಡ್ತೀವಿ ಅಂತ. ಹಾಗಾದ್ರೆ ಸರ್ಕಾರ ಮಾತು ಕೊಟ್ಟ ರೀತಿಯಲ್ಲಿ, ಸರ್ಕಾರ ಭರವಸೆ ಕೊಟ್ಟಂತ ರೀತಿಯಲ್ಲಿ ಅವರಿಗೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ಯಾ, ಅಥವಾ ಅವ್ರ ಬದುಕು ಬಹಳ ಅದ್ಭುತವಾಗಿದೆಯಾ, ಬಹಳ ಚೆನ್ನಾಗಿರುವಂತ ಲೈಫನ್ನ ಲೀಡ್ ಮಾಡ್ತಿದ್ದಾರಾ ಅನ್ನೋದನ್ನ ನಾವು ಗ್ರೌಂಡ್ ರಿಪೋರ್ಟ್ ರೀತಿಯಲ್ಲಿ ನೋಡೋದಿಕ್ಕೆ ಬಂದ್ರೆ ಇದು ಅವರ ಬದುಕು. ಚಿಕ್ಕಮಗಳೂರಿನ ಕೊಪ್ಪ ಸಮೀಪದ ನೀಲ್ಗುಳಿ ಎನ್ನುವಂಥ ಭಾಗದಲ್ಲಿ ಇವರ ಮನೆ ಇದ್ದೀರಿ. ಇದು ಇವರ ಬದುಕು. ನಾನು ಅಂದ್ಕೊಂಡಿದ್ದೆ ಇಲ್ಲಿಗೆ ಬರುವವರೆಗೆ ಯಾರು ಈ ರೀತಿಯಾಗಿ ಮುಖ್ಯವಾಹಿನಿಗೆ ಬಂದಿದ್ದಾರೆ, ಬಹಳ ಅದ್ಭುತವಾದ ಲೈಫನ್ನು ಲೀಡ್ ಮಾಡ್ತಿದ್ದಾರೆ, ಸರ್ಕಾರ ಲಕ್ಷ ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದೆ, ಒಂದು ಒಳ್ಳೆ ಕಟ್ಟಡದ ವ್ಯವಸ್ಥೆಯನ್ನ ಮಾಡಿದೆ ಅಂತ ಹೇಳಿ. ಆದ್ರೆ ಇವತ್ತು ಈ ರೀತಿಯಾಗಿ ಇವರು ಬದುಕನ್ನ ಸಾಗಿಸ್ತಾ ಇದ್ದಾರೆ. ಆ ಮನೆಯೇನು ನೀವು ನೋಡ್ತಾ ಇದ್ದೀರಿ, ನಾನೇನು ನಿಮಗೆ ವಿಶೇಷವಾಗಿ ಇದನ್ನ ಎಕ್ಸ್ಪ್ಲೈನ್ ಮಾಡುವಂತ ಅವಶ್ಯಕತೆ ಇಲ್ಲ. ಒಂದು ಸಾಧಾರಣವಾದಂತ ಶೀಟಿನ ಮನೆಯಲ್ಲಿ ಒಂದು ಸಣ್ಣದಾಗಿರುವಂತ ಅಂಗಡಿಯನ್ನ ಇಟ್ಕೊಂಡು ಬದುಕನ್ನ ಸಾಗಿಸ್ತಾ ಇದ್ದಾರೆ. ಆರ್ಥಿಕವಾಗಿಯೂ ಏನು ತೀರಾ ಸಬಲರಲ್ಲ, ಅಥವಾ ಬಹಳ ಅದ್ಭುತವಾಗಿ ಬದುಕನ್ನ ಕಟ್ಕೊಳ್ಳೋದಿಕ್ಕೂ ಕೂಡ ಅವರಿಗೆ ಅವಕಾಶ ಸಿಕ್ಕಿಲ್ಲ. ಒಂದು ಕಾಡಿನ ನಡುವೆ ಒಂದು ಸಾಧಾರಣವಾದಂತಹ ಹಳ್ಳಿಯಲ್ಲಿ ಚಿಕ್ಕದಾಗಿ ಮನೆ ಕಟ್ಕೊಂಡು ವಾಸ ಮಾಡ್ತಿದ್ದಾರೆ. ಜಾಗ ಕೂಡ ಬಹಳ ಇಲ್ಲ. ನೀವು ಅಲ್ಲಿಂದ ಇಲ್ಲಿವರೆಗೆ ನೋಡಿದ್ರೆ ಒಂದು ಸಣ್ಣದಾಗಿರುವಂತಹ ಜಾಗ ಇದು. ಮನೆಯನ್ನ ನೋಡ್ತಾ ಇದ್ದೀರಿ, ಮುಂದ್ಗಡೆ ಟಾರ್ಪಲ್ ಎಲ್ಲವನ್ನು ಕೂಡ ಕಟ್ಟಿದ್ದಾರೆ. ಆಲ್ಮೋಸ್ಟ್ ಶೀಟು ಇರುವಂತಹ ಮನೆ, ಹೇಳಿಕೊಳ್ಳುವಂತಹ ಸೌಕರ್ಯ ಅಂತದೇನು ಕೂಡ ಈ ಮನೆಯಲ್ಲಿ ಇಲ್ಲ. ಕರೆಂಟ್ ವ್ಯವಸ್ಥೆ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ. ಇದು ಬಹಳ ಅಚ್ಚರಿಯ ಸಂಗತಿ. ಯಾವ ಇದ್ರಲ್ಲಿ ಇದ್ದೀವಿ ನಾವೆಲ್ಲರೂ ಕೂಡ ಅಂದ್ರೆ ಚಂದ್ರನ ಮೇಲೆ ಹೋಗುವವರೆಗೂ ಕೂಡ ನಾವು ಬಂದ್ಬಿಟ್ಟಿದ್ದೇವೆ. ಆ ಪರಿಯಾಗಿ ನಾವೆಲ್ಲರೂ ಕೂಡ ಅಭಿವೃದ್ಧಿ ಅದು ಇದು ಅಂತ ಮಾತಾಡ್ತೀವಿ. ಆದ್ರೆ ಇವತ್ತು ಮುಖ್ಯವಾಹಿನಿಗೆ ಬಂದಿರುವಂತ, ಸರ್ಕಾರದ ಕೊಟ್ಟಂತ ಮಾತಿಗೆ ನಂಬಿಕೊಂಡು ಮುಖ್ಯವಾಹಿನಿಗೆ ಬಂದಿರುವಂತ ಇವರ ಮನೆಗೆ ಯಾವುದೇ ಕರೆಂಟ್ ವ್ಯವಸ್ಥೆ ಇಲ್ಲ. ಕರೆಂಟ್ ಇಲ್ಲದೆ ಬದುಕನ್ನ ಸಾಗಿಸ್ತಾ ಇದ್ದಾರೆ ಈ ಇದ್ರಲ್ಲೂ ಅಂದ್ರೆ ನಮಗೂ ಬಹಳ ಅಚ್ಚರಿ ಆಗುತ್ತೆ, ನಂಬೋದಕ್ಕೂ ಕೂಡ ಬಹಳ ಕಷ್ಟ ಆಗುತ್ತೆ. ಹಾಗೆ ಬಂಧುಗಳೇ, ನಿಮ್ಮಲ್ಲಿ ಎಷ್ಟೋ ಜನರಿಗೆ ಮಲ್ನಾಡ್ ಜನರ ಬದುಕು ಗೊತ್ತಿರೋದಿಲ್ಲ. ಮಲ್ನಾಡ್ ಅಂದಾಗ ಬಹಳ ಅದ್ಭುತ ಪ್ರಕೃತಿ ಸೌಂದರ್ಯ ಅದು ಇದು ಅಂತ ಮಾತಾಡ್ತಿರ್ತೀವಿ. ಆದ್ರೆ ಎಷ್ಟೋ ಜನರಿಗೆ ಭೂಮಿಯ ಹಕ್ಕು ಇರೋದಿಲ್ಲ. ನಮ್ಮ ರಾಜಕಾರಣಿಗಳು, ನಮ್ಮ ಜನಪ್ರತಿನಿಧಿಗಳು ಇವತ್ತು ಎಕರೆಗಟ್ಟಲೆ ಜಮೀನನ್ನ ಹೊಂದಿದ್ದಾರ್ರಿ. ನೀವು ಒಬ್ಬೊಬ್ಬ ಪ್ರಮುಖ ನಾಯಕರು ಅಂತ ಕರಿತೀರಲ್ಲ, ಅವರ ಹಿನ್ನೆಲೆಯನ್ನ ಕೆದಕಿದ್ರೆ, ಅವರ ಭೂಮಿ ಅಂಥದ್ದೆಲ್ಲವನ್ನು ಕೂಡ ಕೆದಕಿದ್ರೆ ಒಬ್ರೊಬ್ಬರ ಹೆಸರಲ್ಲಿ ನೂರಾರು ಎಕರೆ ಜಮೀನಿದೆ.
ಆದ್ರೆ ಮಲೆನಾಡು ಭಾಗದಲ್ಲಿ ಇವತ್ತಿಗೂ ಕೂಡ ಅದೆಷ್ಟೋ ಜನರಿಗೆ ತುಂಡು ಭೂಮಿಯ ಹಕ್ಕು ಇಲ್ಲ, ಅಂದ್ರೆ ಹಕ್ಕು ಪತ್ರವನ್ನ ಕೊಟ್ಟಿಲ್ಲ. ವಿಶೇಷವಾಗಿ ಇವರ ಭೂಮಿಗೂ ಕೂಡ ಅಷ್ಟೇ, ಈ ಭೂಮಿಗೆ ಯಾವುದೇ ಹಕ್ಕು ಪತ್ರದ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ. ಹಾಗೆ ಮನೆಯನ್ನು ಒಂದು ರೌಂಡ್ ತೋರಿಸ್ತೀನಿ ನಿಮಗೆ, ಇನ್ನಷ್ಟು ನಿಮ್ಮ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಆದ್ರೆ ಮುಂದ್ಗಡೆಯಿಂದ ನೋಡಿ ನೀವು ಅಂದ್ಕೊಂಡಿರ್ತೀರಿ ಸ್ವಲ್ಪ ದೊಡ್ಡದಾಗಿರಬಹುದೇನೋ ಮನೆ ಅಂತ ಹೇಳಿ, ಆದ್ರೆ ಇದು ಮನೆಯ ವ್ಯವಸ್ಥೆ. ಒಂದು ಪುಟ್ಟದಾಗಿರುವಂತ ಜಾಗದಲ್ಲಿ ಒಂದು ಸಣ್ಣ ಶೆಡ್ ಹಾಕೊಂಡು ಬದುಕು ಸಾಗಿಸುವ ರೀತಿಯಲ್ಲಿ ಇವರು ಬದುಕನ್ನ ಸಾಗಿಸ್ತಾ ಇದ್ದಾರೆ. ನೀಲ್ಗುಳಿ ಪದ್ಮನಾಭ್ ದಂಪತಿ ಇಬ್ಬರು ಕೂಡ ಹಿಂದೆ ಹೋರಾಟದಲ್ಲಿ, ಚಳವಳಿಯಲ್ಲಿ ಇಂಥದ್ರಲ್ಲಿ ಗುರುತಿಸ್ಕೊಂಡು ಆನಂತರ ಸರ್ಕಾರ ಮಾತು ಕೊಡ್ತು ಎನ್ನುವ ಕಾರಣಕ್ಕಾಗಿ ಮುಖ್ಯವಾಹಿನಿಗೆ ಬಂದಂಥವ್ರು. ಆದ್ರೆ ಇವತ್ತು ಇದು ಇವರ ಅಸಲಿ ಬದುಕು. ನೀವು ಹಾಗೆ ಮುಂದೆ ಬಂದ್ರೆ ಇಲ್ಲಿ ಗಮನಿಸಬಹುದು. I think ಇದೇ ಮನೆ ಎಂಡಾಗುತ್ತೆ ಅಂತ ಕಾಣುತ್ತೆ. ಇಲ್ಲಿಗೆ ಮನೆ ಎಂಡಾಗುತ್ತೆ. ಇಷ್ಟೇ ಜಾಗದಲ್ಲಿ ಇವರು ಬದುಕನ್ನ ಕಟ್ಕೊಂಡಿದ್ದಾರೆ. ಹೀಗಾದಾಗ ಸರ್ಕಾರದ ಮಾತು, ಸರ್ಕಾರದ ಭರವಸೆಯನ್ನ ಯಾರಿಗೆ ತಾನೇ ನಂಬೋದಿಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಬಂಧುಗಳೇ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾರನ್ನ ಸಮರ್ಥನೆ ಮಾಡ್ಕೊಳ್ತಿದ್ದೀನಿ, ಯಾರನ್ನೋ ಬೆಂಬಲಿಸಿ ಮಾತಾಡ್ತಿದ್ದೀನಿ ಅಂತಲ್ಲ. ತುಂಬಾ ಜನ ಯಾಕೆ ಹೋರಾಟವನ್ನ ಆರಂಭಿಸಿದ್ರು ಅಥವಾ ಚಳವಳಿಗೆ ಧುಮುಕಿದ್ರು ಅಂದ್ರೆ, ಪರಿಸರ ಉಳಿಸ್ಬೇಕು, ಈ ಪರಿಸರದಲ್ಲಿ ಇದ್ದಾರಲ್ಲ ಅವರ ಬದುಕು ಅದ್ಭುತ ಆಗ್ಬೇಕು, ಅವರಿಗೇನೋ ಅನ್ಯಾಯ ಆಗ್ತಾ ಇದೆ, ಯಾರೋ ಅವರನ್ನ ದಮನಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಅವರಿಗೆ ಧ್ವನಿ ಇಲ್ಲ, ಅವ್ರಿಗೆ ನಾವು ಧ್ವನಿ ಆಗಬೇಕು ಅಂತ ಅದೆಷ್ಟೋ ಮಂದಿ ಯಾವ್ದಾವ್ದೋ ನಿರೀಕ್ಷೆಯನ್ನ ಇಟ್ಕೊಂಡು ಹೋರಾಟಕ್ಕೆ ಧುಮುಕಿದಂಥವ್ರು. ಅದಾದ ಬಳಿಕ ಅನಿವಾರ್ಯ ಕಾರಣಗಳಿಗಾಗಿಯೋ ಅಥವಾ ಸರ್ಕಾರ ಭರವಸೆ ಕೊಡ್ತು ಎನ್ನುವ ಕಾರಣಕ್ಕಾಗಿ ಮುಖ್ಯವಾಹಿನಿಗೆ ಬಂದಂಥವ್ರು. ಆದ್ರೆ ಇವತ್ತು ಈ ರೀತಿಯಾಗಿ ಬದುಕನ್ನ ಸಾಗಿಸ್ತಾ ಇದ್ದಾರೆ. ವಿಶೇಷವಾಗಿ vikram gowda ವಿಚಾರ ಬಂದಾಗ ತುಂಬಾ ಜನ ಹೇಳ್ತಾ ಇದ್ರು ಶರಣಾಗಿದ್ರೆ ಲಕ್ಷಗಟ್ಟಲೆ ಹಣ ಸಿಗುತ್ತಂತೆ ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ಇವ್ರ ಮನೆ ನೋಡಿದಾಗ ಹೇಗಿರುತ್ತೆ ಅನ್ನೋದು ಗೊತ್ತಾಗ್ತಿದೆ. ಇಬ್ರು ಮಾತಾಡಿಸ್ತೀನಿ ನಾನು, ಜಾಸ್ತಿ ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ, ಒಂದಷ್ಟು ವಿಚಾರವನ್ನು ಅವ್ರ ಮೂಲಕವೇ ತಿಳ್ಕೊಳ್ಳೋಣ. ನಾನು ಮೊದಲು ಮೇಡಮ್ ಅವ್ರನ್ನ ಮಾತಾಡಿಸ್ತೀನಿ. ನೀಲ್ಗುಳಿ ಪದ್ಮನಾಭ ಅವರ ಪತ್ನಿ, ಇವರು ಕೂಡ ಹೋರಾಟದಲ್ಲಿ ತಮ್ಮಂತಾವು ತೊಡಸ್ಕೊಂಡಂಥವ್ರು. ಮುಖ್ಯವಾಹಿನಿಗೆ ಬಂದ್ರಿ, ಎಲ್ಲರ ರೀತಿಯಲ್ಲಿ ಬದುಕನ್ನ ಕಟ್ಕೊಳ್ಬೇಕು ಎನ್ನುವಂತ ಸಹಜವಾದಂತ ಆಸೆ, ನಿರೀಕ್ಷೆ ಎಲ್ಲವನ್ನೂ ಕೂಡ ಹೊತ್ತು ಬಂದಿದ್ರಿ. ಹೇಗಿದೆ ಇವತ್ತು ಬದುಕು?
ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯವಾಗಿ ವಿಪರೀತ ತುರಿಕೆಯಾಗ್ತಿದೆಯಾ? ಅದು ಜೀವನ ಪೂರ್ತಿ ಕಾಡುವ ಸೋರಿಯಾಸಿಸ್ ಆಗಿರಬಹುದು. ಯಾವ ಪರಿ ಜೀವ ಹಿಂಡುತ್ತೆ ಅಂದ್ರೆ ಬದುಕೇ ಸಾಕೆನಿಸುತ್ತೆ. ಇನ್ನಿಲ್ಲದಂತೆ ಕಾಡುವ ಸೋರಿಯಾಸಿಸ್ಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವಿದೆ. ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತೆ. ಯಾವುದೇ ಚರ್ಮರೋಗ ಇನ್ನಿತರ ಆರೋಗ್ಯ ಸಮಸ್ಯೆಗೆ ಇಲ್ಲಿದೆ ಪೂರ್ಣ ಪರಿಹಾರ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ಬಹಳ ಕಷ್ಟಕರವಾಗಿದೆ ಸರ್. ಮುಖ್ಯವಾಗಿ ಕೇಸುಗಳು ಹಿಂಪಡೆದಿಲ್ಲ. ಪ್ರತಿದಿನ ಕೋರ್ಟು ಕೇಸು ಅಂತ ಅಳ್ದಾಡ್ತಿರ್ ಇರ್ತಾರೆ. ಆಮೇಲೆ ಕೋರ್ಟ್ ಫೀಸ್ ಕಟ್ಟಕ್ಕೆ ದುಡ್ಡಿರೋದಿಲ್ಲ. ಯಾರ ಹತ್ರನೋ ಸಾಲ ತಗೊಳ್ತೀವಿ, ಮತ್ತೆ ಕೊಡಕ್ಕಾಗೋದಿಲ್ಲ. ಮತ್ತೆ ದುಡಿಯೋಣ ಅಂದ್ರೆ ಪ್ರತಿದಿನ ಕೋರ್ಟ್ ಇರೋದ್ರಿಂದ ದುಡಿಮೆ ಮಾಡೋಕ್ಕೂ ಆಗೋದಿಲ್ಲ. ಮತ್ತೆ ನನಗೆ ಸಣ್ಣ ಮಗು ಇರೋದ್ರಿಂದ ಕೆಲಸ ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕೆ ಸಣ್ಣ ಅಂಗಡಿ, ಒಂದು ಚಿಲ್ಲರೆ ಅಂಗಡಿ ಇಟ್ಕೊಂಡು ಮನೆಯಲ್ಲೇ ಮಗುನ ಮನೇಲಿ ನೋಡ್ಕೊಂಡು ಮನೆಯಲ್ಲೇ ಇರ್ತೀನಿ. ಆಮೇಲೆ ಈ ಮನೆಯಲ್ಲಿ ಕರೆಂಟ್ ಇಲ್ಲ, ಕರೆಂಟು ಯಾವುದೇ ಮೂಲ ಸೌಕರ್ಯಗಳಿಲ್ಲ. ರಸ್ತೆ ನೋಡಿದ್ರಲ್ಲ, ರಸ್ತೆ ಹೆಂಗೆ ಮಣ್ಣು ರಸ್ತೆ, ಮಳೆಗಾಲ ಬಂದ್ರೆ ಅದರಲ್ಲಿ ಓಡಾಡಕ್ಕೇನೆ ಆಗೋದಿಲ್ಲ.
ಈ ಥರ ಇನ್ನೂ ಹಲವು ಸಮಸ್ಯೆಗಳು ಇದೆ. ಯಾವುದೇ ಪ್ಯಾಕೇಜ್ ಅಂತ ಹೇಳ್ತಾರೆ, ಅದು ಸುಮ್ಮನೆ ಪೊಳ್ಳು ಅಷ್ಟೇ. ನಾವು ಬಂದಮೇಲೆ ಕೊಡ್ತೀವಿ, ನಮಗೆ ಫಸ್ಟ್ ತಗೊಳಕ್ಕೆ ಕೇಳಿದ್ರು, ನಾವು ಇವರನ್ನು ಬಂಧಿಸ್ಬಿಟ್ಟು ನಾನು ಪ್ಯಾಕೇಜ್ ತಕೊಂಡು ಮಾಡಕ್ಕೆ ಮಾಡೋದೇನು ಇಲ್ಲ, ಈಗ ಬೇಡ, ಅಗ ಅಗತ್ಯ ಬಿದ್ದರೆ ಕೇಳ್ತೀವಿ ಅಂತ ಹೇಳಿದ್ವಿ. ಆಮೇಲೆ ಇವರು ರಿಲೀಸ್ ಮಾಡಿ ಕರ್ಕೊಂಡು ಬಂದಮೇಲೆ, ಬೇಲ್ ಮೇಲೆ ಕರ್ಕೊಂಡು ಬಂದಮೇಲೆ ಹೋಗಿ ಕೇಳಿದರೆ ಸುಮಾರು ಇದುವರೆಗೂ ಒಂದು ಐವತ್ತು ನೂರು ಅಪ್ಲಿಕೇಶನ್ ಕೊಟ್ಟಿರ್ತೀವಿ, ಹಿಂಗೆ ಕಷ್ಟ ಆಗಿದೆ ಸಹಾಯ ಮಾಡಿ, ಕೋರ್ಟ್ಗೇನೆ ಬೇಲ್ಗೇನೆ ಸುಮಾರು ಸಾಲ ಆಗಿದೆ ನಮಗೆ, ಲಕ್ಷಾಂತರ ರೂಪಾಯಿ ಸಾಲ ಆಗಿದೆ, ಹೆಲ್ಪ್ ಮಾಡಿ ಅಂತ ಕೇಳಿದ್ದೀವಿ, ಕೊಡಲಿಲ್ಲ. ಮನೆಗೆ ಕರೆಂಟ್ ಇಲ್ಲ, ಯಾವುದೇ ಮೂಲ ಸೌಕರ್ಯಗಳಿಲ್ಲ. ಯಾವ ಅಧಿಕಾರಿಗಳು ಬರ್ತಾರೆ, ಸುಮ್ಮನೆ ನೋಡಿಕೊಂಡು ಹೋಗ್ತಾರೆ. ಅವ್ರಿಗೇನು ಯಾರಾದರೂ ಇದು ಶರೆಂಡರ್ ಆಗ್ತಾರಾ, ಅದಕ್ಕೂ ಅದು ಮಾಹಿತಿ ಇದ್ರೆ ಹೇಳಿ, ಇಷ್ಟೇ ಕೇಳೋದು. ಅದು ಬಿಟ್ಟರೆ ನಾವು ಹೆಂಗೆ ಬದುಕಿದ್ರೆ ಅವ್ರಿಗೆ ಬೇಕಾಗಿಲ್ಲ, ಸತ್ತೋದ್ರೆ ಅವ್ರಿಗೆ ಬೇಕಾಗಿಲ್ಲ, ಆ ಥರ ಟಾರ್ಚರ್ ಮಾಡ್ತಾರೆ ಬಂದರೆ.
ಓಕೆ, ನಾನು ನೋಡಿದ ಹಾಗೆ ಚಿಲ್ಲರೆ ಅಂಗಡಿ ಒಂದಿದೆ, ಇದು ಬಿಟ್ರೆ ಆದಾಯದ ಮೂಲ ಬೇರೆ ಏನಿಲ್ಲ?
ಇಲ್ಲ. ನುಡಿ ಕನ್ನಡ ಪುಸ್ತಕ ಮನೆ ಅಂತ ಒಂದು ಬುಕ್ ಬಿಸ್ನೆಸ್ ಒಂದು ಮಾಡ್ಕೊಂಡಿದೀವಿ. ಅದು ಹೊರಗಡೆ ಎಲ್ಲಾದ್ರೂ ಕಾರ್ಯಕ್ರಮ ಸಿಕ್ಕರೆ ಒಬ್ಬರೇ ಹೋಗ್ತಾರೆ. ಅದು ಕಾಲು ಬೇರೆ ಸರಿ ಇಲ್ಲ, ಆ ಕಾಲು ಹಾಕೊಂಡು ಹ್ಯಾಂಡಿಕ್ಯಾಪ್ ಗಾಡಿ ಹಿಡ್ಕೊಂಡು ಅದರಲ್ಲಿ ಬುಕ್ಸ್ ಮೂಟೆ ಮೂಟೆ ಹೊತ್ಕೊಂಡು ಹೋಗ್ತಾರೆ. ಭಯ ಆಗುತ್ತೆ ಅವರು ವಾಪಸ್ ಮನೆಗೆ ಹಿಂದಿರುಗೋವರೆಗೂ. ಆ ಥರ ಒಂದು ಶೋಚನೀಯ ಬದುಕನ್ನೇ ನಾವು ಇಲ್ಲಿ ಕಟ್ಕೊಂಡಿರೋದು. ಬೇರೆ ಸರ್ಕಾರದಿಂದ ನಮ್ಗೆ ಇದುವರೆಗೂ ಏನು ಕೊಡ್ಲಿಲ್ಲ, ಯಾವುದೇ ಸೌಕರ್ಯಗಳನ್ನು ಒದಗಿಸ್ಲಿಲ್ಲ. ಒಂದು ನಾವು ಸುಮಾರು ಸಾರಿ ಒಂದು ನೂರು ಅರ್ಜಿಗಳನ್ನ ಕೊಟ್ಟಿರ್ತೀವಿ, ಕರೆಂಟ್ ಕೊಡಿ, ಭೂಮಿ ಕೊಡಿ ಅಂತೇಳಿ. ಭೂಮಿ ಎಲ್ಲ ಸ್ಕೆಚ್ ಎಲ್ಲ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಕೊಡ್ಲಿಲ್ಲ, ಏನ್ ಕಾರಣ ಅಂತ ಗೊತ್ತಾಗ್ಲಿಲ್ಲ. ಆಮೇಲೆ ಇದು ಕ್ಯಾಟಗಿರಿ ವೈಸ್ ಮಾಡಿದ್ರು ನಮ್ಗೆ. ಕೇಸ್ ಇರೋರ್ನ ಎ ಕ್ಯಾಟಗಿರಿ, ಕೇಸ್ ಇಲ್ಲದೆ ಇರೋರ್ನ ಬಿ ಕ್ಯಾಟಗಿರಿ ಅಂತೇಳಿ ಕ್ಯಾಟಗಿರಿ ಅಂತ ಮಾಡಿ ಈಗ ಕೇಸ್ ಇರೋರ್ಗೆ ಭೂಮಿ, ಇದು ಹಣ, ಸಾಲ ಎಲ್ಲಾನು ಕೂಡ ಕೊಡಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಯಾವುದು ಕೊಡ್ಲಿಲ್ಲ. ಬಿ ಕ್ಯಾಟಗಿರಿಗೆ ಅವರೆಲ್ಲ ಅರ್ಧ ಕೊಡ್ತೀವಿ ಅಂತ ಹೇಳಿದ್ರು. ಅದು ಬಿ ಕ್ಯಾಟಗಿರಿಗೂ ಇಲ್ಲ, ಎ ಕ್ಯಾಟಗಿರಿಗೂ ಇಲ್ಲ. ಕೇಸು ಕೇಸನ್ನ ಹಿಂಪಡೀರಿ ಅಂತ ಕೇಳಿದ್ವಿ, ಅದು ಹಿಂಪಡಿಯಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಮತ್ತೆ ಆ ನಂತರ ನಾವು ಪದೇ ಪದೇ ಅದನ್ನ ಅದೇ ವಿಷಯನೇ ಮಾತಾಡ್ತಾ ಹೋಗ್ತಾ ಇದ್ದಂಗು ಇಲ್ಲಿ ಅಧಿಕಾರಿಗಳು ಚೇಂಜ್, ಜಿಲ್ಲಾಧಿಕಾರಿಗಳು ಚೇಂಜ್ ಆಗ್ತಾ ಇದ್ದಂಗು ಒಂದೊಂದು ನಿರ್ಣಯಗಳು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಕೊನೆಗೆ ಏನ್ ಹೇಳಿದ್ರು, ಆ ಹಿಂದೆ ಬಂದವ್ರಿಗೆ ಏನು ಕೊಡಲ್ಲ, ಮುಂದೆ ಯಾರಾದ್ರೂ ಬರಂಗಿದ್ರೆ ಅವ್ರಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ಆ ನಂತರ ಬಂದವ್ರಿಗೂ ಏನು ಕೊಡ್ಲಿಲ್ಲ. ಈಗ ಕನ್ಯಾಕುಮಾರಿ ಎಲ್ಲ ಇನ್ನು ಏಳೆಂಟು ವರ್ಷ ಆದ್ರೂ ಕೂಡ ಜೈಲಲ್ಲೇ ಇರ್ತಿದ್ದಾರೆ. ಆ ಮಗು ಕೂಡ ಜೈಲಲ್ಲೇ ಬೆಳೀತು, ಈಗೇನೋ ಕರ್ಕೊಂಡ್ ಬಂದಿದ್ದಾರೆ, ಕರ್ಕೊಂಡ್ ಬಂದು ಶಾಲೆಗೆ ಹಾಕಿದ್ದಾರೆ. ಈ ತರ ಸ್ಥಿತಿಯಲ್ಲಿ ಇಟ್ಟಿದೆ. ಅವ್ರಿಗೆ ಮುಖ್ಯವಾಹಿನಿ ಅಂದ್ರೆ ಒಂದು ಪ್ರಜಾತಾಂತ್ರಿಕ ಬದುಕನ್ನ ಕಲ್ಪಿಸಿ ಕೊಡೋದಲ್ಲ, ಇದು ಪ್ರಜಾತಾಂತ್ರಿಕ ವ್ಯವಸ್ಥೆ ಅಲ್ಲ ಅಂತ ನಾವೇನ್ ತಿರಸ್ಕಾರ ಮಾಡಿದ್ವು ಅದನ್ನ ಇದು ಪ್ರಜಾತಾಂತ್ರಿಕ ವ್ಯವಸ್ಥೆ ಅಲ್ವೇ ಅಲ್ಲ, ನೀವು ಅನ್ಕೊಂಡಿರೋದೇ ಕರೆಕ್ಟ್ ಅನ್ನೋದನ್ನ ನಮಗ್ ಬೋಧ್ಸಕ್ ಹೊರಟಿದೆ ಸರ್ಕಾರ. ಅಷ್ಟೇ ವಿಷಯ.
ನೀವು ಮುಖ್ಯವಾಹಿನಿಗೆ ಬಂದಾಗ ಆರಂಭದಲ್ಲಿ ಬದುಕು ಕಟ್ಕೊಳ್ಳೋದು ಎಷ್ಟು ಕಷ್ಟ ಆಯ್ತು ನಿಮ್ಗೆ ಅಂತ?
ತುಂಬಾ ಕಷ್ಟ ಆಯ್ತು. ನಮ್ಮ ಕುಟುಂಬಗಳಲ್ಲಿ ಯಾರು ನಮ್ಮನ್ನ ಸೇರ್ಸ್ಕೊಂಡಿಲ್ಲ, ಪೊಲೀಸರೇ ಹೋಗಿ ಒತ್ತಡ ತಂದಿದ್ದಾರೆ ಸೇರ್ಸ್ಕೋಬಾರ್ದು ಅಂತೇಳಿ, ನಿಮ್ ಸಂಪ್ರದಾಯಗಳನ್ನೆಲ್ಲ ಮೀರಿ ಹೋಗಿದ್ದಾರೆ ಅಂತ. ಆಮೇಲೆ ಮನೆಯಿಂದ ಹೊರಗೆ ಹಾಕಿದ್ರು, ಇವರನ್ನ ಜೈಲಿಗೆ ಕರ್ಕೊಂಡು ಹೋದ್ರು. ನನ್ನ ಕೈಲಿ ಪುಟ್ಟ ಮಗು, ನಾನು ಅದನ್ನ ತಕೊಂಡು ಬಸ್ಸಲ್ಲೇ ತುಂಬಾ ಸಮಯ ಕಳೆದಿದ್ದೀನಿ. ನೈಟ್ ಜರ್ನಿ ಮಾಡೋದು ಬಸ್ಸಲ್ಲಿ.
ಎಲ್ಲೆಲ್ಲಿ ಇವ್ರ ಕೋರ್ಟ್ ಇದೆಯಾ ಅಲ್ಲೆಲ್ಲ ಓಡಾಡೋದು. ಆಮೇಲೆ ಯಾರ್ಯಾರ್ದೋ ಸಂಘಟನೆ ಪರಿಚಯ ಪರಿಚಯ ಇರೋ ವ್ಯಕ್ತಿಗಳ ಮನೆಯಲ್ಲೆಲ್ಲ ಹೋಗ್ಬಿಟ್ಟು ಉಳಿಯೋದು. ಆಮೇಲೆ ಇವ್ರ ಅಕ್ಕನ ಮನೆಯಲ್ಲಿ ಒಂದು ಎಂಟು ತಿಂಗಳು ಆಶ್ರಯ ಕೊಟ್ಟರು ನಮಗೆ. ಆ ನಂತರ ತುಂಬ ಹೋರಾಟ ಮಾಡಿ ಇವ್ರು ಇವ್ರು ಇಲ್ಲ ಅಂದರೆ ನನಗೆ ಬದುಕೇ ಇಲ್ಲ, ನಾನು ಸಾಯ್ಬೇಕು ಅಷ್ಟೇ, ಆ ಸ್ಥಿತಿಗೆ ತಲುಪಿ ಅದು ಮೀಡಿಯಾದಲ್ಲೆಲ್ಲ ಬಂದಿದೆ. ಆ ನಂತರ ನಾವು ಇವರನ್ನ ಹೆಂಗೋ ಹತ್ತು ತಿಂಗಳ ನಂತರ ಇವರನ್ನು ಬಿಟ್ಟರು, ಬೇಲ್ ಮಾಡಿಸಿ. ದೊಡ್ಡ ದೊಡ್ಡ ಹೋರಾಟ ನಂದು. ಇರ್ಲಿಕ್ಕೆ ಆಶ್ರಯ ಇಲ್ಲ, ಯಾರು ಹೇಳೋರು ಕೇಳೋರು ಇಲ್ಲ. ನಮ್ಗೆ ಏಕೆ ಸುಬ್ಬಯ್ಯನವರು, ಆಮೇಲೆ ಇವರು ದೊರೆಸ್ವಾಮಿಗಳು ಅವ್ರು ಇದ್ದಿದ್ರಿಂದ ಸಹಾಯ ಆಯಿತು. ಆಗಾಗ ನಮ್ಮ ಕಷ್ಟಗಳನ್ನ ನೋಡಿ ಇವ್ರಿಗೆ ಬೇಲ್ ಮಾಡ್ಸೋಕ್ಕೆಲ್ಲ ಸಹಾಯ ಮಾಡ್ತಾ ಇದ್ರು. ಆಮೇಲೆ ಫಸ್ಟ್ಗೆ ಆ ಥರ ಆಯಿತು. ಇಪ್ಪತ್ತು ಅಂದರೆ ಹತ್ತು ತಿಂಗಳ ನಂತರ ಇವರನ್ನ ಬೇಲ್ ಮೇಲೆ ಕರ್ಕೊಂಡು ಬಂದ್ವಿ. ಆಮೇಲೆ ಮೂರು ಜನಕ್ಕೂ ಇರ್ಲಿಕ್ಕೆ ಒಂದು ಮನೆ ಇಲ್ಲ. ಆವಾಗ ಒಂದು ಗ್ರೌಂಡ್ ಫ್ಲೋರಲ್ಲಿ ಒಂದೇ ಒಂದು ರೂಮ್ ಮನೆ ಬಾಡಿಗೆಗೆ ತಕೊಂಡ್ವಿ. ತಕೊಂಡು ಅದ್ರೊಳಗಡೆ ಪ್ರಾಣಿಗಳ ಥರ, ಇಲಿ ಮರಿಗಳ ಥರ ವಾಸ ಇರೋದು ಒಂದು ಅಲ್ಲಿ ಅಯ್ಯಪ್ಪ ನಗರ ಏರಿಯಾದಲ್ಲಿ, ಚಿಕ್ಕಮಂಗ್ಳೂರಲ್ಲಿ. ಅವಾಗ ಊಟಕ್ಕೆ ಎಲ್ಲದಕ್ಕೂ ಕಷ್ಟ ಆಯಿತು. ಊಟ, ಬಟ್ಟೆ, ವಸತಿ ಏನೂ ಇಲ್ಲ. ಅಡಿಗೆ ಮಾಡ್ಕೊಳಕ್ ಪಾತ್ರೆ ಸಹ ಇರ್ತಿರ್ಲಿಲ್ಲ. ಆಮೇಲೆ ಯಾರ್ಯಾರೋ ಜನ ಕೊಟ್ಟರು, ಇವ್ರ ಅಕ್ಕ ಕೆಲವೊಂದು ಕೆಲವೊಂದನ್ನ ಒದಗಿಸ್ಕೊಟ್ರು, ಯಾರೋ ಸ್ಟವ್ ಕೊಟ್ಟರು. ಆ ಥರ ಇಟ್ಕೊಂಡು ಜೀವನ ಮಾಡಿದ್ವಿ. ಒಂದು ಇನ್ನು ಕೆಲವ್ರು ಯಾರೋ ಅಕ್ಕಿ ಎಲ್ಲ ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಹಂಗೆ ಕೊಡ್ತಾ ಇದ್ರು. ಆಮೇಲೆ ಇವರು ನನಗೇನು ಗೊತ್ತಿಲ್ಲ, ಮಗು ಸಣ್ಣವನು, ಒಂದೂವರೆ ವರ್ಷದ ಮಗು, ಮಗುನ ಇಟ್ಕೊಂಡು ನಾನು ಕೆಲಸ ಮಾಡ ಮಾಡೋಕ್ಕೂ ಆಗೋದಿಲ್ಲ, ಮಗು ಹೆಗಲ ಮೇಲೆ ಇಟ್ಕೊಂಡು. ಮತ್ತೆ ಇವ್ರ ಕೇಸ್ ಇರೋದ್ರಿಂದ ಇವ್ರು ಒಂದು ಕೆಲಸ ಹುಡ್ಕೊಳಕ್ಕೂ ಆಗಲ್ಲ. ಕೇಸ್ ಇಲ್ದಿರೋ ದಿನ ಇವರು ಹೋಗ್ತಾ ಇದ್ರು, ಕಾಲು ಬೇರೆ ಆಗೋದಿಲ್ಲ, ಕೈಯಲ್ಲಿ ಬ್ಯಾಗ್ ಹಿಡ್ಕೊಂಡು ಕಾರ್ಪೆಂಟ್ರ್ ವರ್ಕ್ ಎಲ್ಲಾದ್ರೂ ಮಾಡಕ್ಕಿದ್ಯಾ ಕೇಳ್ಕೊಂಡು ಹೋಗೋರು. ಆಮೇಲೆ ಒಂದ್ಸಾರಿ ಕಾಲಿಗೆ ಪೆಟ್ಟು ಕೂಡ ಮಾಡ್ಕೊಂಡಿದ್ರು ಕಾರ್ಪೆಂಟ್ರ್ ವರ್ಕ್ ಮಾಡ್ತಾ. ಅವಾಗ ನಂಗೆ ಭಾಳ ಬೇಜಾರಾಯಿತು. ಆಮೇಲೆ ಏನಾದರೂ ಒಂದು ಕೆಲಸ ನಾವು ಹುಡ್ಕೊಳ್ಳೇಬೇಕು ಅಂತೇಳಿ ಎಲ್ಲ ಹುಡುಕಿದ್ರೆ ಎಲ್ಲೂ ಇಲ್ಲ. ಬಟ್ಟೆ ಅಂಗಡಿಯಲ್ಲಿ ಕೆಲಸ ಸಿಗುತ್ತೆ ಅಷ್ಟೇ, ಕಾಪಿ ಕೂರಿಂಗ್ ಸಿಗುತ್ತೆ, ಇಲ್ಲ ಅಂದ್ರೆ ಎಲ್ಲೂ ಕೆಲಸ ಸಿಗಲ್ಲ ನಾವು ಮಾಡೋಂಥ ಕೆಲಸ. ಅದು ಒಂದು ದಿನ ರಜೆ ಹಾಕದೆ ಹೋಗ್ಬೇಕಲ್ಲಿ, ಹಂಗಿದ್ರೆ ಮಾತ್ರ ಕೆಲಸ ಕೊಡ್ತಾರೆ, ಗೊತ್ತಲ್ಲ ಭಾರಿ ರೂಲ್ಸ್ ಕೆಲಸ ಅಂದ್ರೆ. ಆಮೇಲೆ ಹಂಗೆ ಹಂಗೆ ಸ್ವಲ್ಪ ದಿನ ಓಡ್ದು ಕಾರ್ಪೆಂಟ್ರ್ ವರ್ಕೆ ಮಾಡ್ತಾ ಬಂದರು. ಆಮೇಲೆ ಮತ್ತೆ ಆರು ತಿಂಗಳಿಗೆ ಇನ್ನೊಂದು ಸಾರಿ ಅರೆಸ್ಟ್ ಮಾಡಿದ್ರು. ಏನು ಕಾರಣ ಅಂತ ಹೇಳಲಿಲ್ಲ. ಎಷ್ಟೊಂದು ಕ್ರೌರ್ಯ ಮೆರೆದ್ರು ಅಂದ್ರೆ ಆ ಸಂದರ್ಭ ಇವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ, ಅಂದ್ರೆ ಕೋರ್ಟ್ಗೆ ಹೋಗಿದ್ದಾರೆ ಇವರು. ಇವರು ಬರ್ತಾರೆ ಅಂತ ಬಾಗಿಲು ಕಾಯ್ತಾ ಕೂತಿದ್ದೀನಿ, ಕಾಲ್ ಬರುತ್ತೆ ನನಗೆ, ಅವರು ಪೊಲೀಸರು ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಆ ಲಾಯರೇ ಫೋನ್ ಮಾಡಿ ಹೇಳ್ತಾರೆ. ಆಮೇಲೆ ನನ್ಗೆ ಗಾಬರಿ ಆಗಿ ನಾನು ಮತ್ತೆ ಅಣ್ಣಾಮಲೈಯವರು ಇದ್ರು, ಅವ್ರ ಹತ್ರ ಎಸ್ ಪಿ ಅವ್ರ ಹತ್ರ ಹೋಗಿ ಚಿಕ್ಕಮಗಳೂರು ಸ್ಟೇಷನಲ್ಲಿ ಹೋಗಿ ಯಾಕೆ ಸರ್ ಈ ಥರ ಮಾಡಿದ್ದೀರಾ ಅಂತ ಕೇಳೋ ಹೊತ್ತಿಗೆ ಪತ್ರಿಕಾ ಮಿತ್ರರೆಲ್ಲ ಬಂದು ಮುತ್ತಿಗೆ ಹಾಕ್ತಾರೆ ಅಲ್ಲಿ ಪೊಲೀಸ್ ಸ್ಟೇಷನನ್ನು. ಆಮೇಲೆ ಅಲ್ಲೋಗಿ ಕೇಳ್ತೀವಿ, ಎಲ್ಲ ಪ್ರಶ್ನೆ ಮಾಡ್ತೀವಿ, ಯಾಕೆ ಈ ಥರ ಮಾಡಿದ್ದೀರಾ ಅಂತ. ಅದು ಎಂಥ ನ್ಯೂಸಲ್ಲಿ ಬಂದ್ಬಿಡ್ತಾ ಆದ ಕಾರಣದಿಂದ ಅವರನ್ನ ವಿಚಾರಣೆ ಮಾಡಿ ಬಿಡ್ತಿದ್ವಿ, ನೀವೆಲ್ಲ ರಾಜ್ಯಾದ್ಯಂತ ಸುದ್ದಿ ಮಾಡಿಬಿಟ್ಟಿದ್ದೀರಾ, ಹಂಗಾಗಿ ಅವ್ರು ಜೈಲ್ಗೆ ಹಾಕೋದು ಅನಿವಾರ್ಯ ಅಂತೇಳಿ ಜೈಲ್ ಜೈಲ್ ಕಳಿಸಿದ್ರು. ಎಲ್ಲಿ ಮಂಗಳೂರಲ್ಲಿ ಇಟ್ಟಿದ್ದಾರೆ. ಮಂಗಳೂರಲ್ಲಿ ನಾನು ನೋಡೋಕ್ಕೆ ಅಂತ ಹೋಗಿದ್ದೀನಿ. ಆವತ್ತೇ ಮಾರನೇ ದಿನ ಹಿಂದಿನ ದಿನಾನೇ ಇವರನ್ನ ಬೆಳಗಾಂ ಜೈಲ್ಗೆ, ಇಂಡಲ್ಗಾ ಜೈಲ್ಗೆ ಶಿಫ್ಟ್ ಮಾಡಿದ್ದಾರೆ. ಅಂತ ಓಪನ್ ಬಂದ್ಮೇಲೆ ಯಾಕೆ ಇವ್ರನ್ನ ಅರೆಸ್ಟ್ ಮಾಡಬೇಕು?
ಇವ್ರದ್ದು ಏನೇ ಕೇಸ್ ಇರಲಿ, ಹತ್ತು ತಿಂಗಳು ಜೈಲಲ್ಲಿ ಇರೋವಾಗ್ಲೇನೆ ಇವ್ರು ತಾನೇ ಬಾ ಬಾಡಿ ವಾರಂಟ್ ಕಳಿಸಿ ಕ್ಲಿಯರ್ ಮಾಡಬೇಕು. ಬಾಡಿ ವಾರಂಟ್ ಆವಾಗ ಬರಲಿಲ್ಲ. ಯಾವ ಯಾವ ಎಷ್ಟು ಕೇಸ್ ಬಾ ಬಾಡಿ ವಾರಂಟ್ ಬಂದಿತ್ತು ಅಷ್ಟು ಕೇಸ್ ಬೇಲ್ ಆಗಿದೆ. ಆ ನಂತರ ಬೇಕು ಅಂತ ನಮಗೆ ತೊಂದರೆ ಕೊಡಬೇಕು ಅಂತಾನೆ ಆಗ್ಲೇ ದಟ್ಟ ದಾರಿದ್ರ್ಯದಲ್ಲಿ ಬದುಕ್ತಾ ಇದ್ದೀವಿ. ಅದ್ರಲ್ಲಿ ಇನ್ನೊಂದಷ್ಟು ನಮ್ಮನ್ನ ತೊಂದರೆ ಮಾಡ ತೊಂದರೆಗೀಡು ಮಾಡಬೇಕು ಅಂತಾನೆ ಇವ್ರನ್ನ ಕರ್ಕೊಂಡೋದ್ರು. ನಾನು ಮಗು ಮತ್ತೆ ಬೀದಿಗೆ ಬಿದ್ವಿ. ನಮಗೆ ಯಾರು ಯಾರು ಏನು ಅಂತ ಕೇಳೋರಿಲ್ಲ. ಅಳೋದು, ಊಟಕ್ಕಿಲ್ಲದೆ ಊಟನೇ ಮಾಡಲ್ಲ ನಾನಾದ್ರೆ. ಮಗುನೂ ಅದೇ ಸ್ಥಿತಿನೇ. ಅವನಿಗೊಂದು ಹಾಲು ಕುಡ್ಸ ಒಂದು ಲೋಟ ಹಾಲು ಕೊಡ್ಸಕ್ಕೂ ನಮ್ಗೆ ಆಗೋದಿಲ್ಲ. ಆರ್ಥಿಕವಾಗಿ ಅಷ್ಟು ಏನೂ ಇಲ್ಲ. ಹೋರಾಟದಿಂದ ಬರೀ ಕೈಯಲ್ಲಿ ಬಂದಿದ್ ನಾವು ಮಗುನ ಎತ್ಕೊಂಡು. ಆಮೇಲೆ ಇಂಡಲ್ಗಾದೆಲ್ಲ ಹಾಕಿದ್ದಾರೆ ಅಂದಾಗ ಕೆಲವರೆಲ್ಲ ಆರ್ಥಿಕ ಸಹಾಯ ಮಾಡಿದ್ರು. ಅಂದ್ರೆ ಸಂಘಟನೆ ಸಿಂಪತೈಸರ್ಸ್ ಎಲ್ಲ, ಅಂದ್ರೆ ಕೆಲವರೆಲ್ಲ ಇಂಟೆಲೆಕ್ಚುಯಲ್ಸ್ ಎಲ್ಲ ಇರ್ತಾರಲ್ಲ, ಲಾಯರ್ಸು ಕೂಡ ಸ್ವಲ್ಪ ಸಹಾಯ, ಹಣಕಾಸು ಬೆಂಬಲ ಎಲ್ಲ ಮಾಡಿದ್ದಾರೆ. ಅವರೆಲ್ಲ ಹೋಗಿ ಫಸ್ಟ್ ಅವ್ರು ಎಲ್ಲಿದ್ದಾರೆ ಅಂತ ನೋಡ್ಕೊಂಡು ಬನ್ನಿ, ಆಮೇಲೆ ಮುಂದಿನ ಮುಂದಿಂದ ಏನು ಮಾಡಬೇಕು ಅಂತ ಮಾಡೋಣ ಅಂತೇಳಿ. ಆಮೇಲೆ ಇಂಡಲ್ಗ ಜೈಲ್ಗೆ ಹೋದ್ರೆ ಅಲ್ಲಿ ನೋಡಕ್ಕೇನೆ ಬಿಡಲ್ಲ. ಇಲ್ಲ, ಅದು Naxalite ಅಂದ್ರೆ ಯಾರನ್ನೂ ಅಲೋಡ್ ಮಾಡೋದಿಲ್ಲ. ನೀವು ಅವ್ರ ಫ್ಯಾಮ್ಲಿ ಅವರೇ ಆಗಿರಿ, ಅವ್ರ ಹೆಂಡ್ತಿನೇ ಆಗಿರಿ, ನಮಗೆ ಬೇಡ, ನಾ ನಾವು ಬಿಡಲ್ಲ ಅವ್ರನ್ನ ನೋಡಕ್ಕೆ ಅಂತೇಳಿ ನಿರಾಕರಿಸಿದ್ರು. ಆಮೇಲೆ ಜೋರು ಗಲಾಟೆ ಮಾಡಿ ನಾನು ಅಲ್ಲೇ ಧರಣಿ ಕೂರ್ತೀನಿ ಅಂತ ಹೇಳಿ ಅಲ್ಲಿ ಜೋರು ಕೂತೆ, ಧರಣಿನೇ ಕೂತೆ, ಉಪವಾಸ ಸತ್ಯಾಗ್ರಹ ಕೂರ್ತೀನಿ ಇಲ್ಲಿ ಅಂತ. ಅಲ್ಲಿ ಬೆಳಗಾಮಲ್ಲಿರುವಂಥ ಕೆಲವು ಸಂಘಟನೆಗಳವರು ಬೆಂಬಲಕ್ಕೆ ಬಂದರು. ಆವಾಗ ಮಧ್ಯಾಹ್ನ ತನಕ ಏನು ಗಲಾಟೆ ಎಲ್ಲ ಮಾಡೋದು ಬೇಡ, ಅವ್ರು ಇದ್ದಾರೆ ಇಲ್ಲೇ, ನಾವು ಬಿಡ್ತೀವಿ ನೋಡೋಕ್ಕೆ ಅಂತೇಳಿ ಆಮೇಲೆ ಬಿಟ್ಟರು. ಆಮೇಲೆ ಹೋಗಿ ಇವರನ್ನ ಮಾತಾಡಿಸ್ಕೊಂಡು ಬಂದ್ವಿ. ಅಲ್ಲಿವರೆಗೂ ಇವರನ್ನ ಸೆಲ್ಲಲ್ಲೇ ಇಟ್ಟು ಟಾರ್ಚರ್ ಕೊಟ್ಟಿದ್ದಾರೆ. ಊಟ ಕೊಡಲಿಲ್ಲ, ಇವ್ರದ್ದು ಹ್ಯಾಂಡಿಕ್ಯಾಪ್ ಬೇರೆ, ಇದು ಏನು ಸಾಕ್ಸ್ ಎಲ್ಲ ಪದೇ ಪದೇ ಚೇಂಜ್ ಮಾಡ್ಲಿಕ್ಕಿರುತ್ತೆ. ಒಂದು ವಾರದೊಳಗ ಒಂದು ವಾರದವರೆಗೂ ಅವ್ರಿಗೆ ಸಾಕ್ಸ್ ಕೊಡ್ಲಿಲ್ಲ, ಅವ್ರು ತಗೊಂಡೋಗಿರೋ ಬ್ಯಾಗೇ ಅವ್ರಿಗೆ ತಲುಪಿಸಿಲ್ಲ. ಸ್ನಾನ ಇಲ್ಲ, ಅದು ಕಾಲು ತೊಳ್ಕೊಳಕ್ಕಿಲ್ಲ, ಕಾಲೆಲ್ಲ ಇನ್ಫೆಕ್ಷನ್ ಆಗಿ ಬಹಳ ಒಂದು ದಾರುಣ ಕಂಡೀಷನ್ ಅಲ್ಲಿ ಇದ್ರು ಅವರು. ಅವ್ರಿಗಿಂತ ದಾರುಣ ನಾನು ಮಗು ಇದ್ವಿ. ಹಂಗೆ ಸರಿ ಅಂತೇಳಿ ನಾವು ಧೈರ್ಯ ತಕೊಂಡ್ವಿ. ನಾವು ತಪ್ಪು ಮಾಡ್ಲಿಲ್ಲ ಅನ್ನೋದು ಇಷ್ಟರಲ್ಲೇ ಗೊತ್ತಾ ಗೊತ್ತಾಗಿದೆ ಅಲ್ಲ. ನಾವು ತಪ್ಪು ಮಾಡ್ಲಿಲ್ಲ ಆದ ಕಾರಣದಿಂದಾನೇ ಹೊಟ್ಟೆ ಕಿಚ್ಚಿಗೆ ಈ ಥರ ಎಲ್ಲ ಮಾಡ್ತಿದ್ದಾರೆ ಸರ್ಕಾರ. ಯಾಕೆಂದ್ರೆ ಅವ್ರಿಗೆ ಬಡತನನ ಹೋಗ್ಲಾಡ್ಸಕ್ಕಾಗಲ್ಲ, ಹಸಿವನ್ನ ಹೋಗ್ಲಾಡ್ಸಕ್ಕಾಗಲ್ಲ, ಹತ್ಯೆ ಮಾಡೋದು ಹಿಂಸೆ ಮಾಡೋದೆಲ್ಲ ತುಂಬಾ ಸುಲಭ. ಅದನ್ನ ಮಾತ್ರ ಮಾಡ್ತಾರ ಅವರು. ಏನ್ ಮಾಡ್ತಾರೋ ಮಾಡ್ಲಿ, ಗಟ್ಟಿ ಧೈರ್ಯ ಮಾಡಿ ಬಂದಿದೀವಿ ನಾವು. ಒಂದು ಪ್ರಜಾತಾಂತ್ರಿಕ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೀವಿ. ಪ್ರಜಾತಂತ್ರ ನಮ್ಮನ್ನು ಉಳಿಸುತ್ತೆ ಅಂತೇಳಿ ನಾವು ನಾನು ಧೈರ್ಯವಾಗಿ ಇವ್ರಿಗೂ ಧೈರ್ಯ ಹೇಳಿ, ಆಗ್ಲಿ ನನ್ನಿಂದ ಏನು ಸಾಧ್ಯನೋ ಅದೆಲ್ಲ ಮಾಡ್ತೀನಿ ಅಂತೇಳಿ ಬಂದು ಪ್ರೆಸ್ ಮೀಟ್ ಎಲ್ಲ ಮಾಡಿ, ಮತ್ತೆ ನಮ್ಮ ಮಿತ್ರರಿಗೆಲ್ಲ ಮೆಸೇಜ್ ಹಾಕಿ, ಅದು ಫೇಸ್ಬುಕ್ ಮೂಲಕನೇ ಅದು ಡೈಲಿ ಡೈಲಿ ನ್ಯೂಸ್ ಹಾಕಿ, ಆಮೇಲೆ ಇದು ಎ ಕೆ ಸುಬ್ಬಯ್ಯನವರು, ದೊರೆಸ್ವಾಮಿಗಳು ಅವರೆಲ್ಲ ಸಂಪರ್ಕದಲ್ಲಿ ಇದ್ದು ಗೈಡ್ ಮಾಡ್ತಾ ಇದ್ರು, ಆಗ್ಲಿ ತರೋಣ ಅಂತ. ಮತ್ತೆ ಪೊಲೀಸರು ಕೂಡ ಅಣ್ಣಾಮಲೈಯವರು ಹೋದ್ರು ಟ್ರಾನ್ಸ್ಫರ್ ಆಗಿ. ಆಮೇಲೆ ಆ ಜಾಗಕ್ಕೆ ಬೇರೆ ಯಾರೋ ಯಾರೋ ತಾತ್ಕಾಲಿಕವಾಗಿ ಬಂದಿದ್ರು ಎಸ್ ಪಿ ಅವರು, ಅವರು ಕೂಡ ಸಹಕಾರ ಮಾಡಿದ್ರು. ನಮ್ಗೆ ಇಷ್ಟು ಕಷ್ಟ ಅಂತ ಗೊತ್ತಾಗ್ಲಿಲ್ಲ, ಅದೆಲ್ಲ ಗೊತ್ತಾಗದೆ ಅಲ್ಲ, ಎಲ್ಲ ಗೊತ್ತಿರೋದೆ. ಸುಮ್ಮನೆ ಹಂಗಿದ್ದೊಂದು ಮೊಸಳೆ ಕಣ್ಣೀರು ಸುರಿಸಿ ಡ್ರಾಮಾ ಮಾಡಿದ್ರು, ತಪ್ಪಾಗಿದೆ ನಮ್ಮ ಕಡೆಯಿಂದ ಅಂತೇಳಿ ನಾವು ಅವರನ್ನ ಬೇಗ ಹೊರಗಡೆ ಬರೋಕ್ಕೆ ಸಹಾಯ ಮಾಡ್ತೀವಿ, ಬೇಲ್ ಪ್ರಾಸೆಸ್ಸು ಬೇಗ ತ್ವರಿತಗೊಳಿಸೋಣ ಅಂತೇಳಿ.
ಹ್ಮ್ ಹ್ಮ್.
ಆಮೇಲೆ ನೋಡಿದರೆ ಹಂಗೆ ಹೇಳಿದ್ದಷ್ಟೇ, ಮತ್ತೆ ಹೊಸ ಕೇಸುಗಳು ನಾಲ್ಕು ಕೇಸು ಇವ್ರ ಮೇಲೆ ಹಾಕಿಟ್ಟಿದ್ದಾರೆ, ಯಾವುದು ಕುಂದಾಪುರದಲ್ಲಿ. ಆ ನಂತರ ಇನ್ನೊಂದು ಕೇಸು ಮೂಡಿಗೆರೆಯಿಂದ ಬಾಡಿ ವಾರೆಂಟ್ ಕಳಿಸಿ ಹಾಕಿದ್ದಾರೆ. ಅದು ಕ್ಲಿಯರ್ ಮಾಡೋಷ್ಟೊತ್ತಿಗೆ ಇನ್ನೊಂದು ಕೇಸು ಇವರು ಶುರುವಾಗಿದೆ.
ಓಕೆ.
ಹಾಗೆ ಒಂದು ಆರು ತಿಂಗಳು ಅಲ್ಲೇ ಕಳೆದ್ರು, ಕಳಿಬೇಕಾಗಿ ಬಂತು.
ಹ್ಮ್ ಹ್ಮ್.
ಆರು ತಿಂಗಳು ನಾವು ಕೂಡ ಮತ್ತೆ ಅದೇ ಥರ ಭಾಳ ಒಂದು ಘೋರ ಸ್ಥಿತಿಯಲ್ಲಿ ಹೋರಾಟ ಮಾಡಬೇಕಾಗಿ ಬಂತು.
ಬ್ರೇಕಲ್ಲಿ ಅಲ್ಲಿ ಜಾಮೀನು ಆದ್ಮೇಲೂ ಕೂಡ.
ಓಕೆ.
ಜಾಮೀನಾಗಿದೆ ಇಲ್ಲಿ, ಇಲ್ಲಿ ಜಾಮೀನಾಗಿ ಇವ್ರು ಇನ್ನೇನು ಬರ್ತಾರೆ ನಾಳೆ ಅಂತ, ಮಗು ಬೇರೆ ಅಪ್ಪ ಅಪ್ಪ ಅನ್ನುತ್ತೆ, ಅಪ್ಪ ಬರ್ತಾರೆ ನಾಳೆ ಅಂತ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಇವ್ರು ಬಂದಿಲ್ಲ, ಯಾಕೆ ಅಂತ ಹೋಗಿ ವಿಚಾರಿಸಿದ್ರೆ ಇನ್ನೊಂದು ಕೇಸ್ ಬಾರಿ ಬಾಡಿ ವಾರೆಂಟ್ ಕಳಿಸಿ, ಅಂದ್ರೆ ಇವರು ಬಿಡಬಾರ್ದು ಅಂತ.
ಅಲ್ಲೇ ಇಟ್ಕೋಬೇಕು ಅಂದ್ಬಿಟ್ಟು.
ಹಾ, ಇವ್ರಿಗೆ ಅಂದ್ರೆ ಇವ್ರನ್ನ ಹಂಗೆ ಜೈಲಲ್ಲಿ ಕೊಳಿಸ್ಬೇಕು ಅನ್ನೋದು ಏನೋ ಪ್ಲಾನ್ ಇದ್ದಂಗಿದೆ.
ಹೌದು.
ಆ ನಂತರ ಇನ್ನೊಂದು ಸಾರಿ ಮಾತುಕತೆ ಎಲ್ಲ ಮಾಡಿದ್ರು.
ಹ್ಮ್ ಹ್ಮ್.
ಇದು ಹಾಸನದಲ್ಲಿ ಯಾರೋ ಒಬ್ರು ಪತ್ರಕರ್ತರು ಇದ್ರು ಅವರು, ಮತ್ತೆ ಇನ್ನು ಕೆಲವರು ಸ್ವಾಮಿ ಅಂತ ಒಬ್ರು ಸಿ ಪಿ ಐನವರ ಸಿ ಪಿ ಐನವರು, ಆಮೇಲೆ ನಮಗೆ ಇನ್ನೊಬ್ರು ಕೊತ್ತೂರು ಶ್ರೀನಿವಾಸ್ ಅಂತ ಇದ್ರು ರೈತ ಹೋರಾಟಗಾರರು, ಅವರೆಲ್ಲ ಬೆಂಬಲಕ್ಕೆ ಬಂದರು, ತುಂಬ ಸಹ ಸಹಕಾರ ಮಾಡಿದ್ರು ಅವರೆಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಸ್ವಲ್ಪ ರೇಷನ್ ಎಲ್ಲ ತಂದು ಕೊಟ್ಟರು. ಆ ನಂತರ ಇಷ್ಟೆಲ್ಲ ಘೋರ ಸಮಸ್ಯೆ ಇದೆಯಾ ನಿಮಗೆ ಅಂತೆಲ್ಲ ಹೇಳಿ ಆರ್ಥಿಕವಾಗಿ ಸಹಾಯ ಮಾಡಿದ್ರು, ಬೇಲ್ಗೆಲ್ಲ ಸಹಾಯ ಮಾಡಿದ್ರು.
ಹೌದು. ಹ್ಮ್
ಅವ್ರುಗಳೆಲ್ಲ ಬಂದು ಸರ್ಕಾರ ಜೊತೆ ಮಾತುಕತೆ ಮಾಡೋಣ ಅಂತೇಳಿ ನಮ್ಮ ದೇವನೂರು ಮಹಾದೇವ್ ಅವ್ರಿಗೆಲ್ಲ ಹೇಳಿ ಅವರೆಲ್ಲ ಸರ್ಕಾರದ ಹತ್ರ ಮಾತಾಡಿ, ಆ ನಂತರ ನಾವು ಅವ್ರ ಮೇಲೆ ನಮಗೆ ಇನ್ನೂ ನಕ್ಸಲ್ ಲಿಂಕಲ್ಲಿ ಇರ್ಬೋದಾ ಅಂತ ಡೌಟ್ ಇತ್ತು, ಹೋಮ್ ಮಿನಿಸ್ಟ್ರ್ ಹೇಳ್ತಾರಂತೆ ಡೌಟ್ ಇತ್ತು, ಅದಕ್ಕೆ ಬಂದು ಸಿಟ್ಟಿದ್ದೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಮದು ನಂಬಿಕೆ ಕ್ಲಿಯರ್ ಆದಮೇಲೆ ಅವ್ರನ್ನ ಬಿಟ್ಬಿಡ್ತೀವಿ. ಅವ್ರ ಹೆಂಡತಿ ಮಕ್ಕಳು ಈ ಥರ ಒಂದು ಶೋಚನೀಯ ಸ್ಥಿತಿಗೆ ಬೀದಿಗೆ ತ ತಳ್ಳಲ್ಪಟ್ಟಿದ್ದಕ್ಕೆ ಕ್ಷಮೆ ಅಷ್ಟೇ ಕೇಳಿದ್ದು, ಬೇರೆ ಇನ್ನೇನು ನಮಗೆ ಅವರು ನಮ್ಮ ಬದುಕನ್ನು ಸುಧಾರಿಸ್ಕೊಳ್ಳೋಕ್ಕೆ ಏನು ಸಹಕಾರನೂ ಮಾಡಲಿಲ್ಲ.
ಹ್ಮ್ ಹ್ಮ್. ಓಕೆ.
ಆಮೇಲೆ ಮತ್ತೆ ಬಂದು ಬಿಡಿಸ್ಕೊಂಡು ಬಂದ ನಂತರ ಮತ್ತೆ ಅದೇ ಸ್ಥಿತಿ, ಮತ್ತೆ ಇವರೇ ದುಡಿಬೇಕು, ನಾವೇ ಕೂತ್ ತಿನ್ಬೇಕು, ಆ ಥರ ಸ್ಥಿತಿ.
ಅದೇ. ಆ, ನನ್ನ ಕೊನೆ ಪ್ರಶ್ನೆ, ಆ, ಕುಟುಂಬದಿಂದ ದೂರ ಆದ್ರಿ, ಸಂಬಂಧಿಕರಿಂದ ದೂರ ಆದ್ರಿ, ಆ, ಈ ರೀತಿ ನೀವು ಹಾಗೆ ನಿಮ್ಮ ಮಗು ಒಂದ್ ರೀತಿಲಿ ಬಹಳ ಕಷ್ಟಪಡುವಂತ ಬದುಕು, ನಿಮ್ಮ ಹಸ್ಬೆಂಡ್ ಮತ್ತೆ ಮತ್ತೆ ಜೈಲಿಗೆ ಹೋಗುವಂತ ಬದುಕು, ಇದೆಲ್ಲವನ್ನು ಕೂಡ ನೋಡಿದಾಗ ನಿಮ್ಗೆ ಯಾವತ್ತಾದ್ರೂ ಮನದ ಮೂಲೆಯಲ್ಲಿ ಕಾಡಿದ್ಯಾ, ಯಾಕೆ ಬೇಕಿತ್ತು ಹೋರಾಟ, ಯಾಕೆ ಬೇಕಿತ್ತು ಜನರ ಪರವಾಗಿ ಧ್ವನಿ ಆಗುವಂತ ಇದು ಅಂತ ಅನ್ಸುತ್ತೆ ಯಾವತ್ತಾದ್ರೂ?
ಯಾವತ್ತೂ ನನ್ಗೆ ಆ ರೀತಿ ಅನಿಸಿಲ್ಲ.
ಹ್ಮ್.
ಯಾಕೆ ಅಂದರೆ ಈ ಸಮಾಜದಲ್ಲಿ ಹಸಿವು, ನಿರುದ್ಯೋಗ, ಬಡತನ, ಅಸಮಾನತೆಗಳು, ಸ್ತ್ರೀ ಪುರುಷ ತಾರತಮ್ಯಗಳು, ಮಹಿಳೆಯರ ಮೇಲೆ ದಿನನಿತ್ಯ ಅತ್ಯಾಚಾರ, ಘೋರ ಘಟನೆಗಳೆಲ್ಲ ನಡೆಯುವಾಗ ನಾವು ಗಟ್ಟಿ ಮನಸ್ಸು ಮಾಡಿ ಅದ ಅದನ್ನು ಪ್ರಶ್ನೆ ಮಾಡೋಕ್ಕೆ ಇದ್ದೀವಿ.
ಹ್ಮ್. ಹ್ಮ್.
ಅದನ್ನು ಪ್ರಶ್ನೆ ಮಾಡೋದು ನಮ್ಮ ಅಜನ್ಮ ಸಿದ್ಧ ಹಕ್ಕು ಅಂತ ನನಗನ್ಸಿದೆ.
ಹ್ಮ್.
ಅದಕ್ಕಾಗಿ ಯಾವ ಶಿಕ್ಷೆ ಕೊಟ್ಟರು ನಾವು ಅದು ಅನುಭವಿಸೋಕ್ಕೆ ತಯಾರು. ಯಾಕೆಂದರೆ ನಾವು ತಪ್ಪು ಮಾಡಲಿಲ್ಲ, ಅದನ್ನು ಪ್ರಶ್ನೆ ಮಾಡಿದ್ದೀವಿ, ಅದು ಹೋಗ್ಲಾಡ್ಬೇಕು.
ಹ್ಮ್ ಹ್ಮ್.
ಈ ಸಮಾಜಕ್ಕೆ, ಈ ಈ ದೇಶಕ್ಕೆ ಅಂಟಿರೋ ಕಂಟಕ ಅದು ಹಸಿವು, ಬಡತನ, ನಿರುದ್ಯೋಗ ಅನ್ನೋದು ಈ ದೇಶಕ್ಕೆ ಅಂಟಿರೋ ಕಂಟಕ ಅದು.
ಹ್ಮ್ ಹ್ಮ್.
ಪ್ರತಿಯೊಬ್ಬರಿಗೂ ಕೂಡ ಹಸಿವು ನೀಗುವಂಥ ಯೋಜನೆಗಳಾಗಬೇಕು.
ಹ್ಮ್.
ಪ್ರತಿಯೊಂದು ಮನುಷ್ಯನಿಗೂ ಸ್ವತಂತ್ರವಾಗಿ ಜೀವನ ಮಾಡೋಕ್ಕೆ ಭೂಮಿ ಸಿಗಬೇಕು, ಕೆಲಸ ಸಿಗಬೇಕು, ಮತ್ತೆ ಎಲ್ರಿಗೂ ಕೂಡ ಸಮ ಸಮಾನತೆ ಇರಬೇಕು.
ಹ್ಮ್. ಹ್ಮ್
ಇದು ಇದು ಯಾವುದು ಇಲ್ಲದೆ ಇದ್ದಾಗ ಹೋರಾಟ ಅನಿವಾರ್ಯ.
ಓಕೆ
ಈಗ ನಾವು ಹೋರಾಟ ಮಾಡಿದ್ರೆ ಮಾತ್ರನೇ ಬದುಕ್ತೀವಿ. ಇದೆಲ್ಲ ಈ ಅನ್ಯಾಯನ ಪ್ರಶ್ನೆ ಮಾಡಿದ್ರೆ ಮಾತ್ರನೇ ಬದುಕ್ತೀವಿ.
ಓಕೆ
ನಾನು ಹೋರಾಟ ಮಾಡಿದ್ರಿಂದಾನೇ ನಮ್ಮ ಮನೆಯವ್ರನ್ನ ಬಿಡಿಸ್ಕೊಂಡು ಬರಕ್ ಸಾಧ್ಯ ಆಯಿತು. ಇಲ್ಲ ಅಂದ್ರೆ ಅದು ನನ್ನಿಂದ ಅದು ಸಾಧ್ಯನೇ ಆಗ್ತಿರ್ಲಿಲ್ಲ.
ಇಲ್ಲ ಅಂದ್ರೆ ಅದು ಇರಲೇ.
ಅಯ್ಯೋ, ನಾವು ಆ ಹೋರಾಟಕ್ಕೆ ಹೋಗಿದ್ದು ತಪ್ಪು, ಆ ಹೋರಾಟಕ್ಕೆ ಹೋಗಿದ್ದು ನಾವು ತಪ್ಪು ಮಾಡಿ ಇದಾಗಿದ್ದಲ್ಲ. ಯಾಕೆಂದ್ರೆ ಸರ್ಕಾರ ಎಲ್ಲರನ್ನು ಕೂಡ ನಮ್ಮನ್ನೆಲ್ಲ ಅಂತ ಹೋರಾಟಕ್ಕೆ ದೂಡಿದ್ದು ಉದ್ದೇಶಪೂರ್ವಕವಾಗಿ ದೊಡ್ಡ.
ಹೌದು.
ಈಗ ನೋಡಿ, ಕಸ್ತೂರಿ ರಂಗನ್ ವರದಿ ತಂದ್ಬಿಟ್ಟು ಕಾಡಿನ ಜನರೆಲ್ಲ ಈಗ ನೂರು ನೂರಾರು ವರ್ಷಗಳಿಂದ ಏನು ಬದುಕು ಕಟ್ಕೊಂಡಿರೋ ಜಮೀನಿಂದ ಮನೆಗಳಿಂದ ಅವ್ರನ್ನ ಒದ್ದು ಓಡಿಸಿ ಅತಂತ್ರಗೊಳಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಪ್ರಶ್ನೆ ಮಾಡಿ ಇದನ್ನ ಪ್ರಶ್ನೆ ಮಾಡಲೇಬೇಕು. ಅವರು ಹೋರಾಡಿದ್ರೆ ಭೂಮಿ ಉಳಿಯುತ್ತೆ, ಬದುಕು ಉಳಿಯುತ್ತೆ. ಹೋರಾಟ ಮಾಡಲಿಲ್ಲ ಅಂದ್ರೆ ಏನೂ ಉಳಿಯೋದಿಲ್ಲ.
ಓಕೆ, ನಾನು ನಿಮ್ಮ ಹತ್ರ ನಂದೊಂದು ಕೊನೆ ಪ್ರಶ್ನೆ, ಈಗಲೂ ಕೋರ್ಟ್ಗೆ ಅಲ್ದಾಟ ಇದೆಯಾ ಅಥವಾ ಈಗಲೂ ಆ ಥರದೆಲ್ಲ ಹಿಂಸೆ ಅನುಭವಿಸ್ತಿದ್ದೀರಾ?
ನಿನ್ನೆ ಹೋಗಿ ಬಂದೆ, ಮೊನ್ನೆ ಕೋರ್ಟಿಗೆ ಶನಿವಾರ.
ಹ್ಮ್ ಹ್ಮ್
ಇವತ್ತೊಂದಿನ ನೀವು ಬರ್ತೀರಾ ಅಂತ ಹೇಳಿದ್ ಇವತ್ತು ಲಾಯರ್ಗೆ ಒಂದು ಅರ್ಜಿ ಹಾಕಕ್ಕೆ ಹೇಳಿದ್ದೀನಿ, ನಾಳೆ ಮತ್ತೆ ಹೋಗಬೇಕು.
ಓಕೆ ಓಕೆ
ಹಾಗಾಗಿ ವಾರದಲ್ಲಿ ಮೂರು ದಿನ ಅಥವಾ ನಾಲ್ಕು ದಿನ ಕೋರ್ಟಿಗೆ ಓಡಾಡೋದಿದೆ ನಮಗೆ.
ನಿರಂತರ.
ಹ್ಞೂ ಹಾಗಿದೆ.
ಹ್ಮ್
ಹಾಗಾಗಿ ಆಗಲೇ ಹೇಳಿದ್ರಲ್ಲ, ಆ ಥರ ಒಂದು ದುಡಿಯೋದಕ್ಕೆ ನಮಗೆ ಅವ್ರದ್ದು ಯಾವುದು ಬೇಕಾಗಲ್ಲ, ನಮಗೆ ದುಡಿಯೋದಕ್ಕೆ ಅವಕಾಶ ಇದ್ದರೆ.
ಹ್ಮ್
ನಾವು ಅವ್ರದ್ದೇನು ಆ ಥರದ ಏನೋ ಸಿಗುತ್ತೆ ಅಂಥೇಳಿ ಆ ಥರ ದುರಾಸೆ ಇದ್ದ ಪಟ್ಟವರು ಅಲ್ಲ ನಾವು.
ಹ್ಮ್
ಆದರೆ ಅನಿವಾರ್ಯವಾಗಿ ಏನಾಗಿದೆ, ಈಗ ನಮಗೆ ದುಡಿಯೋಕ್ಕೆ ಟೈಮ್ ಇಲ್ಲ, ಬದುಕಬೇಕು, ಮಗುನ ಓದಿಸ್ಬೇಕು, ಬದುಕಲಿಕ್ಕೆ ಇದಾಗಬೇಕು, ಮನೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮನೆ ಮಳೆಗಾಲದಲ್ಲಿ ಎಲ್ಲ ಹಾರೋಯ್ತು, ಒಂದಿನ ಗಾಳಿ ಬಂದು ಎಲ್ಲ ಸೀಟೆಲ್ಲ ಇದ್ಬಿಡ್ತು.
ಹ್ಮ್
ಮತ್ತೆ ಎಂತ ಮಾಡ್ತೀರಾ, ಎಲ್ಲ ಹರಿದು ಹೋಯ್ತು. ಮತ್ತೆ ಹೋಗಿ ಅಂಗಡಿಯವ್ರ ಹತ್ರ ಬಿಡ್ಕೊಂಡು ಏನೋ ಮಾಡಿಕೊಡ್ತೀನಿ, ಒಂದು ಐದು ಸಾವಿರ ರೂಪಾಯಿದು ಟಾರ್ಪಲ್ ಇವೆಲ್ಲ ತಗೊಂಡು ಬಂದು ಮತ್ತೆ ಕಟ್ಟಿದ್ದು, ಸಾಲ ತಗೊಂಡು ಬಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅಂದರೆ ಈ ಥರದ ಒಂದು ಇದೇನಂತಂದರೆ ನಮ್ಮ ಹತ್ರ ಏನೂ ಇಲ್ಲ, ಅನಿವಾರ್ಯ ಇದಾಗಿದೆ. ಏನಾದ್ರು ಅದಕ್ಕಾಗಿ ನಮ್ಮ ಮನೆ ಕ ಮನೆ ಕಟ್ಟಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ, ನಮಗೆ ಇದಕ್ಕೆ ಹಕ್ಕುಪತ್ರ ಕೊಡಿ, ಕರೆಂಟ್ ಕೊಡಿ, ನಾಗರಿಕ ಅವಶ್ಯಕತೆ ಇವೆಲ್ಲ ಕರೆಂಟು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಾನು ಹ್ಯಾಂಡಿಕ್ಯಾಪ್ ಇದ್ದೀನಿ.
ಹ್ಮ್ ಹ್ಮ್
ಇಲ್ಲಿ ನಮಗೆ ಈ ರಸ್ತೆ ಇದೆಯಲ್ಲ, ಮಣ್ಣಿನ ರಸ್ತೆ, ಇದು ಮಳೆಗಾಲ ಬಂದರೆ ಕೆಸರೆ, ಓಡಾಡ್ಲಿಕ್ಕಾಗಲ್ಲ.
ಹ್ಮ್
ನಾನು ಹ್ಯಾಂಡಿಕ್ಯಾಪ್ ಗಾಡಿ ತಗೊಂಡು ಹೋಗ್ಲಿಕ್ಕಾಗಲ್ಲ, ನಡೆದು ಹೋಗೋಕ್ಕೂ ಆಗಲ್ಲ ನಮಗೆ, ಹಂಗಿದೊಂದು ಇದಾಗುತ್ತೆ.
ಹ್ಮ್ ಐಷಾರಾಮಿ ಸೌಲಭ್ಯ ಕೇಳ್ತಿಲ್ಲ, ಮೂಲಭೂತ ಸೌಕರ್ಯ ಕೇಳ್ತಿದ್ದೀರಿ.
ಜಲ್ಲಿ ಮಾಡಿ ಜಲ್ಲಿ ಮಾಡಿ ಎಲ್ಲ ನಾಗರಿಕ ಅವಶ್ಯಕತೆಗಳು, ಮೂಲಭೂತ ಸೌಲಭ್ಯ ಈ ವ್ಯವಸ್ಥೆ ಎಲ್ಲಿ ಕೊಡುತ್ತೆ?
ಹ್ಮ್ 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 ಹ್ಮ್
ನಾಗರಿಕ ಅವಶ್ಯಕತೆ, ಒಂದು ನಾಗರಿಕ ಸಮಾಜ ಅಂತ ಇದ್ದರೆ ನಾಗರಿಕ ಅವಶ್ಯಕತೆ ಕೊಡಬೇಕು, ಅದನ್ನು ಪಡೆಯೋದು ನಮ್ಮ ಹಕ್ಕು, ಅದನ್ನು ಕೇಳ್ತಿದ್ವಿ ನಾವು.
ಓಕೆ ಓಕೆ
ಹಾಗಾಗಿ ಈ ಕೇಸು ಇಂಥವೆಲ್ಲ ಹೇಗೂ ಇನ್ನೂ ಮೂರು ನಾಲ್ಕು ವರ್ಷ ಇರುತ್ತೆ ನಮಗೆ, ಇನ್ನೂ ಐದಾರು ಕೇಸ್ಗಳು ಬಾಕಿ ಇದ್ದಾವೆ, ಕೆಲವು ಕೇಸ್ ಇನ್ನೂ ಚಾರ್ಜ್ ಆಗಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇವೆಲ್ಲವೂ ಕೂಡ ತ್ವರಿತವಾಗಿ ಇತ್ಯರ್ಥ ಮಾಡಬೇಕು ಅಂಥೇಳಿ ನಾವು ಒತ್ತಾಯ ಮಾಡೋದು.
ಹ್ಮ್
ಮತ್ತು ಇನ್ನು <clears throat> ಹೋರಾಟ ಅನ್ನುವಂಥದ್ದು ಇದ್ದಿದ್ದೇ, ಅದು ಜೀವನ ಮನುಷ್ಯ ಎಲ್ಲ ಮನುಷ್ಯರಿಗೂ ಆ ಹೋರಾಟ ಇರುತ್ತೆ.
ಓಕೆ ಹ್ಮ್
ಹೋರಾಟ ಅದರ ಅದೇ ಥರ ನಮ್ಮ ಹೋರಾಟನೂ ಬದುಕಲಿಕ್ಕಾಗಿರುತ್ತೆ, ಸಮಾಜ ತಿದ್ದಲಿಕ್ಕಾಗಿಯೂ ಇರುತ್ತೆ, ಅದಿರುತ್ತೆ.
ಓಕೆ
ಹಾಗಾಗಿ ಬೇರೆ ಅವರು ಏನೇನೋ ಆರೋಪ ಮಾಡ್ತಿದ್ರೋ, ಅಪಪ್ರಚಾರ ಇದೆಯೋ, ಆ ಅಪಪ್ರಚಾರಗಳೆಲ್ಲವೂ ಸುಳ್ಳು.
ಓಕೆ
ಈಗ ಒಳ್ಳೆ ಬದುಕು ಆ ಥರ ಈ ಥರ ಅಂದರೆ ಮುಖ್ಯವಾಹಿನಿ ಅಂತ ಹೇಳ್ತಾರಲ್ಲ, ಜೈಲು ಮುಖ್ಯವಾಹಿನಿಯಾ?
ಕನ್ಯಾಕುಮಾರಿ ಏಳುವರೆ ವರ್ಷ ಜೈಲಲ್ಲೇ ಇದ್ದಾರೆ ಅವ್ರು ಬಂದು.
ಜೈಲಿನಲ್ಲಿ.
ನಾವು ಮಾತಾಡುವಾಗ ನಮ್ಗೆ ಅವ್ರದ್ದು ಮೊದಲು ಮಾತಾಡ್ಬೇಕು ಅನ್ಸೋದು ಯಾಕಂತಂದರೆ, ಮುಖ್ಯವಾಹಿನಿ ಬಂದು ಏನೋ ಒಂದು ಬದುಕು ಕಟ್ಕೊಬೋದು ಅಂತ ಗಂಡ ಹೆಂಡತಿ ಮಗುನ ಕರ್ಕೊಂಡು ಬಂದರು ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಬಂದರೆ ಎಂಟು ಏಳು ವರ್ಷ ಏಳುವರೆ ವರ್ಷ ಕಳೆದು ಹೋದ್ರು ಕೂಡ ಅವರು ಜೈಲಲ್ಲೇ ಇದ್ದಾರೆ. ಮುಖ್ಯವಾಹಿನಿ ಅಂದ್ಕೊಂಡು ಅಲ್ಲಿ ಬದುಕಬೇಕು ಅವರು. ನಾವು ಎಂಟು ವರ್ಷ ಕಳೆದೋಯ್ತು ನಮ್ಮದು, ನಮಗೊಂದು ಇರ್ಲಿಕ್ಕೆ ಒಂದು ಮನೆ, ಒಂದು ನಾಗರಿಕ ಅವಶ್ಯಕತೆ ಅದು, ಮನುಷ್ಯನಿಗೆ ಬದುಕಲಿಕ್ಕೆ ಕೊಡುವಂಥ ಒಂದು ಮನೆ ವಸತಿ, ಅದನ್ನು ಕೂಡ ಇದು ಕೊಡುವಂಥದ್ದಾಗಲ್ಲ ಅಂತಂದರೆ ಇನ್ನು ಇನ್ನೇನು ಇದು ಮಾಡ್ತಾರೆ ಅವ್ರು.
ಹೌದು
ನಾವು ಇನ್ನೇನು ಭಾರ ದೊಡ್ಡದು ಇದು ಏನು ಕೇಳಿದ್ವಿ ಅವ್ರ ಹತ್ರ, ಈ ಥರದ್ದು ಇದನ್ನು ಬೇಸಿಕ್ ಇದನ್ನು ಕೇಳಿದ್ವಿ.
ಅದೇ.
ಈ ಸಮಾಜದಲ್ಲಿ ಬದುಕಲಿಕ್ಕೆ ಒಂದು ಗೌರವದ ಘನತೆಯ ಬದುಕು ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಎಲ್ಲರಿಗೂ ಕೊಡಬೇಕು.
ಹ್ಮ್ ಹ್ಮ್
ಮುಖ್ಯವಾಗಿ ನಾವು ಕಳೆದ ಇಪ್ಪತ್ತೈದು ವರ್ಷದಲ್ಲಿ ನಾವು ನಮಗಾಗಿ ಬದುಕಿಲ್ಲ, ನಾವು ಸಮಾಜಕ್ಕಾಗಿ ಬದುಕಿದ್ವಿ, ಜನಕ್ಕಾಗಿ ಬದುಕಿದ್ವಿ, ದೇಶಕ್ಕಾಗಿ ಬದುಕಿದ್ವಿ.
ಹ್ಮ್
ನಾವು ಜನ ಅಂದರೆ ದೇಶ ಅಂತ ನಂಬಿದವ್ರು ನಾವು.
ಹ್ಮ್
ಹಾಗೆ ಆ ಜನಕ್ಕಾಗಿ ಬದುಕಿದ್ವಿ ಅಂದರೆ ದೇಶಕ್ಕಾಗಿ ಬದುಕಿದ್ವಿ ಅಂತ ಅರ್ಥ. ಹಾಗಾಗಿ ನಾವು ಬರುವಾಗ ನಾವು ಯಾವುದೋ ದುರಾಸೆಯಿಂದ ಯಾವುದೋ ಮೂಟೆ ಹೊತ್ಕೊಂಡು ಬಂದಿಲ್ಲ, ನಾವು ಬರೀ ಕೈಯಲ್ಲೇ ಬಂದಿದ್ವಿ. ನಾವು ಬರೀ ಕೈ ಹೋರಾಟದ ಜೀವನ ದಿನ ಕೂಡ ಬದುಕ ಬರೀ ಕೈಯಲ್ಲೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಜನರ ಬದುಕು ಹೆಂಗಿರುತ್ತೆ ಅದರಲ್ಲಿ ಅವ್ರು ಕೊಡುವ ಊಟ ಮಾಡಿಕೊಂಡು, ಅವ್ರು ಕೊಡುವ ಬಟ್ಟೆ ಹಾಕ್ಕೊಂಡು ಅವರಿಗೋಸ್ಕರ ಹೋರಾಟ ಮಾಡೋದೇ ಅದು ಹೋರಾಟ. ಅದೇ ಹಾಗಾಗಿ.
ಓಕೆ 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 ಇದು ನೀಲ್ಗುಳಿ ಪದ್ಮನಾಭ ಅವರ ಬದುಕಿನ ವಿಚಾರ. ಮುಖ್ಯವಾಹಿನಿ ಅಂತ ಕರಿತೀವಲ್ಲ, ಆ ಮುಖ್ಯವಾಹಿನಿಗೆ ಬಂದು ಸಾಕಷ್ಟು ವರ್ಷಗಳಾದರೂ ಕೂಡ ಓರ್ವ ನಾಗರಿಕನಿಗೆ ಬೇಕಾಗಿರುವಂತ ಕನಿಷ್ಠ ಸೌಲಭ್ಯವೂ ಕೂಡ ಇಲ್ಲ. ಬೇಸಿಕ್, ತೀರಾ ಬೇಸಿಕ್ ಮನೆ ಕರೆಂಟ್ ಕೂಡ ಇಲ್ಲ. ಅವರ ಮಾತುಗಳನ್ನು ನೀವೆಲ್ಲರೂ ಕೂಡ ಕೇಳಿಸ್ಕೊಂಡ್ರಿ. ಹೆಚ್ಚೇನು ಹೇಳೋದಕ್ಕೆ ಹೋಗೋದಿಲ್ಲ. ಇದು ಅವರ ಬದುಕಿನ ಕಣ್ಣೀರ ಕತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ.